ಸುಕ್ಷೇತ್ರ ಮುಗುಳ್ಕೋಟ್ ಜಿಡಗಾ ಮಹಾಮಠದ ಒಂದು ಪುಣ್ಯಕ್ಷೇತ್ರದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಎಲ್ಲ ಭಕ್ತರ ಇಚ್ಛೆಯಂತೆ ಡಿಸೆಂಬರ್ ಎರಡರಂದು ನಡೆಯುವಂಥ ಗುರುವಂದನಾ ಸಮಾರಂಭ ಕಳೆದ ಬಾರಿ ಮುಗುಳ್ಕೋಡ್ ಮಹಾಮಠದ ಈ ಪುಣ್ಯಕ್ಷೇತ್ರದಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿಸಿರುವಂಥದ್ದು. ಸುಮಾರು ಮೂವತ್ತು ಸಾವಿರ ಈ ಜಗತ್ತಿಗೆ ಅನ್ನ ನೀಡುವಂಥ ಅನ್ನದಾತನಿಗೆ ಪುಷ್ಪವೃಷ್ಟಿಯನ್ನು ಮಾಡುವುದರ ಮುಖಾಂತರ ಶ್ರೀಮಠದ ಆಶೀರ್ವಾದ ಶ್ರೀರಕ್ಷೆಯನ್ನು ನೀಡಿ ಈ ಭಾಗದ ಈ ನಾಡಿನ ಸಮಸ್ತ ರೈತರಿಗೆ ಒಂದು ಒಳಿತನ್ನು ಬಯಸಿ ಈ ಮಠದ ಆಶೀರ್ವಾದವನ್ನು ನೀಡಿರ್ತಕ್ಕಂಥದ್ದು ಅದು ಬಹುಶಃ ಈ ಭಾಗದ ರೈತರಷ್ಟೇ ಅಲ್ಲ, ಇಡೀ ನಾಡಿನ ರೈತರೆಲ್ಲರೂ ಒಂದು ವರ್ಷದಲ್ಲಿ ಮತ್ತೆ ಆ ಒಂದು ಗಳಿಗೆಯನ್ನು ನೆನ್ಪು ಮಾಡ್ಕೊಳ್ತಕ್ಕಂಥ ಒಂದು ಕ್ಷಣ ಕಳೆದ ಹತ್ತು ಹದಿನೈದು ದಿವಸಗಳ ಹಿಂದೆ ರೈತರಿಗೆ ಸಿಕ್ಕಿರುವಂಥ ನ್ಯಾಯ, ರೈತರಿಗೆ ಸಿಕ್ಕಿರುವಂಥ ಜಯ ಅದು ಬಹುಶಃ ಯಾವ ರೈತರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಂದು ವರ್ಷದಲ್ಲಿ ಆ ರೈತರಿಗೆ ಒಳ್ಳೆಯದಾಗಿರ್ತಕ್ಕಂಥದ್ದು ನಮಗೂ ಕೂಡ ಭಾಳ ಸಂತೋಷವನ್ನು ತಂದಿರುವಂಥದ್ದು. ಅದರ ಜೊತೆಗೆ ಈ ವರ್ಷದ ಗುರುವಂದನ ಕಾರ್ಯಕ್ರಮ ಸುಕ್ಷೇತ್ರ ಜಿಡಗಾ ಮಹಾಮಠದ ಪುಣ್ಯಕ್ಷೇತ್ರದಲ್ಲಿ ಸಮಸ್ತ ಭಕ್ತರ ಇಚ್ಛೆಯ ಮೇರೆಗೆ ಅಲ್ಲಿ ಹಮ್ಮಿಕೊಂಡಿರುವಂಥದ್ದು. ಡಿಸೆಂಬರ್ ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು ಎರಡು ದಿವಸದ ಭಾಳ ವಿಶೇಷವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು. ಡಿಸೆಂಬರ್ ಒಂದನೇ ತಾರೀಕು ಶ್ರೀಮಠದ ಆವರಣದಲ್ಲಿ ನೂರು ಅಡಿ ಎತ್ತರದ ತ್ರಿವರ್ಣ ಧ್ವಜವನ್ನು ಲೋಕಾರ್ಪಣೆಯನ್ನು ಮಾಡ್ತಕ್ಕಂಥದ್ದು. ಅಂದು ಅನೇಕ ತಂಡಗಳಿಂದ ನಮ್ಮ ರಾಷ್ಟ್ರಧ್ವಜಕ್ಕೆ ನಾವೆಲ್ಲರೂ ಒಂದು ಗೌರವವನ್ನು ಸಮರ್ಪಣೆ ಮಾಡೋದರ ಮುಖಾಂತರ ಆ ತ್ರಿವರ್ಣ ಧ್ವಜವನ್ನು ಲೋಕಾರ್ಪಣೆ ಆಗ್ತದೆ. ಅದಾದ ನಂತರ ಸಾವಿರ ಉಚಿತ ವಸತಿ ನಿಲಯದ ಆ ಬಡ ಮಕ್ಕಳ ಶಿಕ್ಷಣಕ್ಕಾಗಿ ನೂತನವಾಗಿ ನಿರ್ಮಾಣಗೊಂಡಿರುವಂತಹ ಶಾಲೆಯ ಕಟ್ಟಡ ಮತ್ತು ಅವರಿಗೆ ಪ್ರಸಾದ ನಿಲಯವನ್ನು ಅದನ್ನು ಕೂಡ ಉದ್ಘಾಟನೆ ಆಗ್ತದೆ. ಅದಾದ ನಂತರ ಎರಡನೇ ತಾರೀಕು ಬೆಳಗ್ಗೆ ಶ್ರೀಮಠದ ಸಮಸ್ತ ಎಲ್ಲ ನಾಡಿನ ನಾಲ್ಕೈದು ರಾಜ್ಯಗಳಿಂದ ಅನೇಕ ಭಕ್ತರು ಆಗಮಿಸ್ತಾರೆ. ಪೂಜ್ಯ ಗುರುಗಳ ದೇವಸ್ಥಾನಕ್ಕೆ ವಿಶೇಷವಾದಂಥ ಪೂಜೆ ನಡೀತದೆ. ಅದಾದ ನಂತರ ಹನ್ನೊಂದು ಗಂಟೆಗೆ ವಿಶೇಷವಾದಂಥ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ನಡೀತದೆ. ಆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಈ ವರ್ಷ ವಿಶೇಷವಾಗಿರುವಂಥ ಕಾರ್ಯಕ್ರಮ ಏನು ಅಂತಂದರೆ, ಅನೇಕ ನಾಡಿನ ಮಠಾಧೀಶರು, ಪ್ರಯಾಗರಾಜದಿಂದ ಅನೇಕ ಸಾಧು ಸಂತರು ಅಲ್ಲಿ ಆಗಮಿಸ್ತಾರೆ. ಅದರ ಜೊತೆಗೆ ಈಗಾಗಲೇ ನಮ್ಮ ತೆಲಂಗಾಣ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರುವಂಥ ನಟರಾಗಿರ್ತಕ್ಕಂಥ ಪವನ್ ಕಲ್ಯಾಣ್ ಅವರು ಆ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನೀಡಿದ್ದೇವೆ. ಇನ್ನು ಒಂದೆರಡು ದಿವಸಗಳಲ್ಲಿ ಅವರು ಬರ್ತಕ್ಕಂಥ ಕಾರ್ಯಕ್ರಮ ಅದು ನಿಗದಿ ಆಗ್ತದೆ. ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮದಲ್ಲಿ, ವಿಶೇಷವಾದಂಥ ಸಮಾರಂಭದಲ್ಲಿ ಈ ನಾಡಿಗೆ, ಈ ರೈತರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಟ್ಟಂಥ, ಆ ರೈತರಿಗೆ ಒಂದು ತಮ್ಮ ಉಜ್ವಲ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಿ ಆ ಆ ರೈತರ ಬಾಳನ್ನು ಬೆಳಗಿಸುವಂಥ ಒಂದು ನಿಟ್ಟಿನಲ್ಲಿ ಸತತವಾಗಿ ಪ್ರಯತ್ನವನ್ನು ಪಟ್ಟು ಸರ್ಕಾರಕ್ಕೆ ಮತ್ತು ಎಲ್ಲ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೆ ವಿಶೇಷವಾದಂಥ ಒತ್ತಡವನ್ನು ತಂದು ಈ ಭಾಗದ ರೈತರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಟ್ಟಿರುವಂಥ ನಮ್ಮ ಶಶಿಕಾಂತ್ ಗುರೂಜಿಯವರನ್ನ ಮತ್ತು ಚಿನ್ನಪ್ಪ ಪೂಜಾರಿ ಅವರನ್ನು ವಿಶೇಷವಾಗಿ ಆ ಸಮಾರಂಭದಲ್ಲಿ ಬಹಳಷ್ಟು ಅದ್ಧೂರಿಯಾಗಿರ್ತಕ್ಕಂಥ ಒಂದು ಗೌರವವನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು. ಕಾರಣ ಏನು ಅಂದರೆ, ಅವರಿಬ್ಬರಿಗೆ ನಾವು ಗೌರವವನ್ನು ಸಮರ್ಪಣೆ ಮಾಡಿದ್ರೆ ಈ ಭಾಗದ ಸಮಸ್ತ ರೈತರಿಗೆ ಸನ್ಮಾನ ಮಾಡಿದಂಥ ರೀತಿಯಲ್ಲಿ ಆಗ್ತದೆ ಅನ್ನುವಂಥ ಭಾವನೆಯಿಂದ ಅವರಿಗೆ ವಿಶೇಷವಾದಂಥ ಸನ್ಮಾನ ಕಾರ್ಯಕ್ರಮ ಇರ್ತದೆ. ಹೀಗೆ ಹತ್ತು ಹಲವಾರು ಸಾಂಸ್ಕೃತಿಕ, ಧಾರ್ಮಿಕ ಕಾರ್ಯಕ್ರಮಗಳು ಅಲ್ಲಿ ನಡೀತದೆ. ಹಾಗಾಗಿ ಈ ಮೂಲಕ ತಮ್ಮ ವಾಹಿನಿಯ ಮೂಲಕ ಸಮಸ್ತ ಈ ಭಾಗದ ಎಲ್ಲ ರೈತ ಬಾಂಧವರಿಗೆ, ಶ್ರೀಮಠದ ಭಕ್ತರಿಗೆ ಎಲ್ಲರಿಗೂ ಒಂದು ಆಹ್ವಾನವನ್ನು ನೀಡ್ತೇನೆ. ತಾವೆಲ್ಲರೂ ಗುರುವಂದನ ಕಾರ್ಯಕ್ರಮದಲ್ಲಿ ಬಂದು ಗುರುಗಳ ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಅನ್ನುವಂಥ ವಿಶೇಷವಾದಂಥ ಆಹ್ವಾನವನ್ನು ನೀಡಿ ಈ ವಾಹಿನಿಯ ಮುಖಾಂತರ ಸಮಸ್ತ ನಾಡಿನ ಜನತೆಗೆ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.